Welcome. A V Fino Solutions.
ನಮಸ್ಕಾರ. ಎಲ್ಲರಿಗೂ ತೆರಿಗೆ ಉಳಿಸೋದು ಹೇಗೆ ಅನ್ನೋ ಒಂದು ಯೋಚನೆ ಇದ್ದೇ ಇರುತ್ತೆ ಅಲ್ವಾ?
ಹೌದು, ಖಂಡಿತ.
ಈಗ ನಮ್ಮ ಹತ್ರ ಇರೋ ಮಾಹಿತಿನ ನೋಡಿದ್ರೆ ವಿಮೆಯನ್ನ ಬಳಸಿ ತೆರಿಗೆ ಹೇಗೆ ಉಳಿಸಬಹುದು ಅಂತ ಅರ್ಥ ಮಾಡ್ಕೊಳ್ಳೋದೇ ಇವತ್ತಿನ ನಮ್ಮ ಗುರಿ. ಸರಿ, ಹಾಗಾದ್ರೆ ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ. ವಿಮೆ ನಿಜವಾಗ್ಲೂ ತೆರಿಗೆ ಉಳಿಸೋಕೆ ಎಷ್ಟು ಹೆಲ್ಪ್ ಮಾಡುತ್ತೆ?
ಖಂಡಿತವಾಗಿಯೂ. ನೋಡಿ, ವಿಮೆ ಅಂದ್ರೆ ಬರೀ ರಕ್ಷಣೆ ಮಾತ್ರ ಅಲ್ಲ, ಅದೊಂದು ಆಕ್ಚುಲಿ ಒಂದು ಉತ್ತಮ ಹಣಕಾಸು ಯೋಜನೆಯ ಭಾಗ ಕೂಡ ಹೌದು. ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ತೆರಿಗೆ ಉಳಿಸೋಕೂ ತುಂಬಾನೇ ಸಹಾಯ ಆಗತ್ತೆ.
ಹ್ಮ್ ಹಾಗಾದ್ರೆ ಮೊದಲು ಜೀವ ವಿಮೆ ಅಂದ್ರೆ ಲೈಫ್ ಇನ್ಶೂರೆನ್ಸ್ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡೋಣ. ಸೆಕ್ಷನ್ ಏಯ್ಟಿ ಸಿ ಬಗ್ಗೆ ನಾವೆಲ್ಲ ಕೇಳಿರ್ತೀವಿ. ಇದು ಲೈಫ್ ಇನ್ಶೂರೆನ್ಸ್ಗೆ ಹೇಗೆ ಕನೆಕ್ಟ್ ಆಗತ್ತೆ?
ಹೌದು, ಸೆಕ್ಷನ್ ಏಯ್ಟಿ ಸಿ ಇದು ಬೇರೆ ಬೇರೆ ಹೂಡಿಕೆಗಳ ಮೇಲೆ ತೆರಿಗೆ ಕಡಿತ ಕೊಡುತ್ತೆ. ಇದರಲ್ಲೇ ನೀವು ಜೀವ ವಿಮಾ ಪಾಲಿಸಿಗಳಿಗೆ ಕಟ್ಟೋ ವಾರ್ಷಿಕ ಪ್ರೀಮಿಯಂ ಮೇಲೂ ತೆರಿಗೆ ವಿನಾಯಿತಿ ಪಡಿಬೋದು.
ಯಾವ ತರಹದ ಪಾಲಿಸಿಗಳು ಇದಕ್ಕೆ ಸರಿ ಹೊಂದುತ್ತವೆ? ಎಂಡೋಮೆಂಟ್, ಮನಿ ಬ್ಯಾಕ್?
ಹೌದು, ಎಂಡೌಮೆಂಟ್, ಮನಿ ಬ್ಯಾಕ್, ಯೂಲಿಪ್ ಈ ಥರದ ಹಲವು ಪಾಲಿಸಿಗಳು ಅರ್ಹವಾಗಿವೆ. ಆದರೆ ಇಲ್ಲಿ ಒಂದು ಮುಖ್ಯವಾದ ಕಂಡೀಷನ್ ಇದೆ, ಅದನ್ನ ಗಮನಿಸಬೇಕು.
ಓ ಹೌದಾ, ಅದೇನು?
ನೀವು ಕಟ್ಟೋ ವಾರ್ಷಿಕ ಪ್ರೀಮಿಯಂ ಇದೆಯಲ್ಲ, ಅದು ಆ ಪಾಲಿಸಿಯ ಒಟ್ಟು ವಿಮಾ ಮೊತ್ತ ಅಂದ್ರೆ ಸಮ್ ಅಶ್ಯೂರ್ಡ್ ನ ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇರಬಾರದು.
ಅಂದ್ರೆ ಹತ್ತು ಪರ್ಸೆಂಟ್ ಒಳಗೆ ಇರಬೇಕು.
ಹೌದು, ಹತ್ತು ಪರ್ಸೆಂಟ್ ಒಳಗೆ ಇದ್ರೆ ಮಾತ್ರ ಪೂರ್ತಿ ಪ್ರೀಮಿಯಂ ಅಮೌಂಟ್ಗೆ ಏಯ್ಟಿ ಸಿ ಅಡಿಯಲ್ಲಿ ಕಡಿತ ಸಿಗೋದು.
ಸರಿ, ಇದು ಪ್ರೀಮಿಯಂ ಕಟ್ಟುವಾಗ ಸಿಗೋ ಲಾಭ ಆಯ್ತು. ಒಂದು ವೇಳೆ ಪಾಲಿಸಿ ಮೆಚ್ಯೂರ್ ಆದಾಗ ಅಥವಾ ಮಧ್ಯದಲ್ಲಿ ಏನಾದ್ರೂ ದುಡ್ಡು ಬಂದ್ರೆ ಅದಕ್ಕೆ ತೆರಿಗೆ ಇರುತ್ತಾ?
ಆ ಅದು ನೋಡಿ, ಇನ್ನೊಂದು ದೊಡ್ಡ ಬೆನಿಫಿಟ್. ಅದಕ್ಕೆ ಸೆಕ್ಷನ್ ಟೆನ್ ಡಿ ಇದೆ.
Section ten D.
ಹೌದು. ಇದರ ಪ್ರಕಾರ ಸಾಮಾನ್ಯವಾಗಿ ಜೀವ ವಿಮಾ ಪಾಲಿಸಿಯಿಂದ ಮೆಚ್ಯೂರಿಟಿ ಟೈಮಲ್ಲಿ ಬರೋ ಹಣ ಅಥವಾ ಪಾಲಿಸಿದಾರರ ಮರಣದ ನಂತರ ನಾಮಿನಿಗೆ ಸಿಗೋ ಹಣಕ್ಕೆ ಪೂರ್ತಿಯಾಗಿ ತೆರಿಗೆ ವಿನಾಯಿತಿ ಇರುತ್ತೆ.
ಓ, ಸಂಪೂರ್ಣವಾಗಿ?
ಹೌದು, ಸಂಪೂರ್ಣವಾಗಿ. ಇದು ಲಾಂಗ್ ಟರ್ಮಲ್ಲಿ ದುಡ್ಡುಳಿಸೋಕೆ ಮತ್ತೆ ಕುಟುಂಬದ ಭದ್ರತೆಗೆ ತುಂಬಾನೇ ಇಂಪಾರ್ಟೆಂಟ್. ಅಂದ್ರೆ ಎನ್ ಟಿ ಸಿ ಪ್ರೀಮಿಯಂ ಮೇಲೆ ಲಾಭ ಕೊಟ್ರೆ ಟೆನ್ ಡಿ ಕೊನೆಗೆ ಬರೋ ದೊಡ್ಡ ಮೊತ್ತವನ್ನು ತೆರಿಗೆಯಿಂದ ಕಾಪಾಡುತ್ತೆ.
ಇದು ನಿಜಕ್ಕೂ ತುಂಬಾ ಮುಖ್ಯವಾದ ವಿಷಯ. ಓಕೆ, ಜೀವ ವಿಮೆ ಆಯಿತು. ಈಗ ಆರೋಗ್ಯ ವಿಮೆ ಕಡೆಗೆ ಬರೋಣ. ಹೆಲ್ತ್ ಇನ್ಶೂರೆನ್ಸ್, ಇದಕ್ಕೂ ತೆರಿಗೆ ಲಾಭಗಳಿವೆಯಾ?
ಖಂಡಿತ ಇವೆ. ಆರೋಗ್ಯ ವಿಮೆಗೆ ಸಂಬಂಧಿಸಿದ್ದು section eighty D.
Eighty D, ಸರಿ.
ಇದರ ಪ್ರಕಾರ ನೀವು ನಿಮಗಾಗಿ, ನಿಮ್ಮ ಸಂಗಾತಿ ಮತ್ತು ಮಕ್ಕಳಿಗಾಗಿ ಕಟ್ಟೋ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂ ಮೇಲೆ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ತೆರಿಗೆ ಕಡಿತ ಪಡಿಬಹುದು.
ಇಪ್ಪತ್ತೈದು ಸಾವಿರ ರೂಪಾಯಿ. ಓಕೆ. ಒಂದು ವೇಳೆ ನಾವು ನಮ್ಮ ಪೋಷಕರಿಗೂ ಪಾಲಿಸಿ ಮಾಡಿಸಿದ್ರೆ?
ಅದಕ್ಕೆ ಬರ್ತಿದ್ದೆ. ಸೆಕ್ಷನ್ ಏಯ್ಟಿ ಡಿಯ ಲಾಭಗಳು ಇನ್ನೂ ಹೆಚ್ಚಿವೆ ನೋಡಿ. ನಿಮ್ಮ ಪೇರೆಂಟ್ಸ್ಗೆ ಅಂತ ನೀವು ಪ್ರತ್ಯೇಕವಾಗಿ ಪ್ರೀಮಿಯಂ ಕಟ್ಟಿದ್ರೆ ಅದರ ಮೇಲೆ ಎಕ್ಸ್ಟ್ರಾ ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ಕಡಿತ ಸಿಗುತ್ತೆ.
ಅಂದ್ರೆ ನಮ್ಮ ಪಾಲಿಸಿಗೆ ಇಪ್ಪತ್ತೈದು ಸಾವಿರ, ಪೋಷಕರ ಪಾಲಿಸಿಗೆ ಇನ್ನೊಂದೇ ಇಪ್ಪತ್ತೈದು ಸಾವಿರ.
ಹೌದು, ಆದರೆ ಇಲ್ಲೂ ಒಂದು ಟ್ವಿಸ್ಟ್ ಇದೆ. ಒಂದು ವೇಳೆ ನಿಮ್ಮ ಪೋಷಕರು ಸೀನಿಯರ್ ಸಿಟಿಸನ್ಸ್ ಆಗಿದ್ರೆ, ಅಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟವರಾಗಿದ್ರೆ, ಅವರಿಗಾಗಿ ಕಟ್ಟೋ ಪ್ರೀಮಿಯಂ ಮೇಲಿನ ಕಡಿತ ಇಪ್ಪತ್ತೈದು ಸಾವಿರ ಅಲ್ಲ, ಐವತ್ತು ಸಾವಿರ ರೂಪಾಯಿ ಆಗುತ್ತೆ.
ಓಹೋ, ಅಂದ್ರೆ ನಾವು ಸಿಕ್ಸ್ಟಿಯ ಒಳಗೆ ಇದ್ದು ನಮ್ಮ ಪೋಷಕರು ಸೀನಿಯರ್ ಸಿಟಿಸನ್ಸ್ ಆಗಿದ್ರೆ ಒಟ್ಟು ಇಪ್ಪತ್ತೈದು ಸಾವಿರ ಪ್ಲಸ್ ಐವತ್ತು ಸಾವಿರ ಅಂದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ತನಕ ಕಡಿತ ಸಾಧ್ಯನಾ?
ಎಕ್ಸಾಕ್ಟ್ಲಿ, ಅದು ಸಾಧ್ಯ. ಈಗ ಇನ್ನೊಂದು ಸಿಚುಯೇಷನ್ ನೋಡಿ. ಪಾಲಿಸಿ ತಗೊಂಡವರು ಮತ್ತೆ ಅವರ ಪೋಷಕರು ಇಬ್ರೂ ಸೀನಿಯರ್ ಸಿಟಿಸನ್ಸ್ ಆಗಿದ್ರೆ.
ಹೌದು, ಆಗ?
ಆಗ ಸ್ವಂತ ಕುಟುಂಬದ ಪಾಲಿಸಿಗೆ ಐವತ್ತು ಸಾವಿರ ರೂಪಾಯಿ ಮತ್ತೆ ಪೋಷಕರ ಪಾಲಿಸಿಗೆ ಪ್ರತ್ಯೇಕವಾಗಿ ಐವತ್ತು ಸಾವಿರ ರೂಪಾಯಿ, ಹೀಗೆ ಒಟ್ಟು ಒಂದು ಲಕ್ಷ ರೂಪಾಯಿ ತನಕ ಕಡಿತ ಪಡೆಯೋ ಅವಕಾಶ ಇದೆ.
ವಾವ್, ಒಂದು ಲಕ್ಷದವರೆಗೆ! ಇದು ನಿಜಕ್ಕೂ ದೊಡ್ಡ ಉಳಿತಾಯವೇ ಸರಿ.
ಇದರಲ್ಲಿ ಬೇರೇನಾದ್ರೂ ಸಣ್ಣ ವಿಷಯಗಳಿವೆ ಗಮನಿಸಬೇಕಾದ್ರು?
ಹ್ಮ್ ಇನ್ನೊಂದು ಸಣ್ಣ ಆದ್ರೆ ಯೂಸ್ಫುಲ್ ಪಾಯಿಂಟ್ ಇದೆ. ಇದೇ ಏಟಿ ಡಿ ಲಿಮಿಟ್ಸ್ ಒಳಗೇನೆ ನೀವು ವರ್ಷಕ್ಕೆ ಮಾಡಿಸೋ ಪ್ರಿವೆಂಟಿವ್ ಹೆಲ್ತ್ ಚೆಕಪ್ ಖರ್ಚಿದೆಯಲ್ಲ?
ಆ ಹೆಲ್ತ್ ಚೆಕಪ್, ಹೌದು. ಅದಕ್ಕೆ ಐದು ಸಾವಿರ ರೂಪಾಯಿ ತನಕ ಪ್ರತ್ಯೇಕವಾಗಿ ಕಡಿತ ಕ್ಲೇಮ್ ಮಾಡಬಹುದು. ಆದ್ರೆ ಇದು ನಿಮ್ಮ ಒಟ್ಟಾರೆ ಏಟಿ ಡಿ ಲಿಮಿಟ್, ಅಂದ್ರೆ ಇಪ್ಪತ್ತೈದು ಸಾವಿರ ಅಥವಾ ಐವತ್ತು ಸಾವಿರ ಒಳಗಿರಬೇಕು.
ಅರ್ಥವಾಯಿತು. ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಲೈಫ್ ಇನ್ಶೂರೆನ್ಸ್ ಮತ್ತೆ ಹೆಲ್ತ್ ಇನ್ಶೂರೆನ್ಸು ಇವೆರಡೂ ಬರೀ ನಮ್ಮನ್ನ ರಕ್ಷಿಸೋದು ಮಾತ್ರ ಅಲ್ಲ, ಸರಿಯಾಗಿ ಪ್ಲಾನ್ ಮಾಡಿದ್ರೆ ಸೆಕ್ಷನ್ eighty C, eighty D ಮತ್ತೆ ಆ ಟೆನ್ ಡಿ ಮೂಲಕ ಗಣನೀಯವಾಗಿ ಟ್ಯಾಕ್ಸ್ ಉಳಿಸಬಹುದು ಅನ್ನೋದು ಸ್ಪಷ್ಟ ಆಗ್ತಿದೆ.
ನಿಜ, ತುಂಬಾನೇ ಸ್ಪಷ್ಟ. ಈಗ ನಾವು ಈ ಚರ್ಚೆ ಮುಗಿಸೋ ಮುಂಚೆ ಕೇಳುಗರಿಗೆ ಒಂದು ಯೋಚನೆಗೆ ಹಚ್ಚೋ ಪ್ರಶ್ನೆ ಬಿಡೋಣವೇ?
ಖಂಡಿತ ಹೇಳಿ.
ನಾವು ಈಗ ಮಾತಾಡಿದ ನೇರವಾದ ತೆರಿಗೆ ಕಡಿತಗಳು, ವಿನಾಯಿತಿಗಳು ಇದೆಯಲ್ಲ, ಅದನ್ನು ಬಿಟ್ಟು ಒಬ್ಬ ವ್ಯಕ್ತಿಯ ಜೀವನದ ಬೇರೆ ಬೇರೆ ಸ್ಟೇಜಸ್, ಅವರ ಹಣಕಾಸಿನ ಗುರಿಗಳು ಮತ್ತೆ ಹಣದುಬ್ಬರ, ಈ ಎಲ್ಲ ಅಂಶಗಳನ್ನ ಮನಸ್ಸಲ್ಲಿಟ್ಕೊಂಡು ತಮ್ಮ ಲಾಂಗ್ ಟರ್ಮ್ ಫೈನಾನ್ಷಿಯಲ್ ಹೆಲ್ತ್ ಮತ್ತೆ ಸೆಕ್ಯುರಿಟಿಯನ್ನ ಮ್ಯಾಕ್ಸಿಮೈಸ್ ಮಾಡೋಕೆ ವಿಮಾ ಪಾಲಿಸಿಗಳನ್ನ ಸ್ಟ್ರಾಟಜಿಕ್ ಆಗಿ ಹೇಗೆ ಆಯ್ಕೆ ಮಾಡಬಹುದು? ಬಹುಶಃ ಇದರ ಬಗ್ಗೆ ಕೇಳುಗರು ಇನ್ನಷ್ಟು ಯೋಚನೆ ಮಾಡಬಹುದು ಅಲ್ವಾ?
ಹೌದು, ನಿಜಕ್ಕೂ ಅದು ಆಳವಾಗಿ ಯೋಚಿಸಬೇಕಾದ ವಿಷಯ.
ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Subscribe ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.